ಕೂಡ್ಲಿಗಿ ತಾಲೂಕಿನ ಚಿಕ್ಕಜೋಗಿಹಳ್ಳಿ ಗ್ರಾಮದಲ್ಲಿ ದಲಿತ ಹಕ್ಕುಗಳ ಸಮಿತಿಯ ಗ್ರಾಮ ಘಟಕ ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಹಿಂದುಳಿದ ಒಕ್ಕೂಟದ ಜಿಲ್ಲಾ ಗೌರವಾಧ್ಯಕ್ಷರಾದ ಜಿಪಿ ಗುರುಲಿಂಗಪ್ಪ ಮಾತನಾಡಿ, ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷಗಳಾದರೂ ಇವತ್ತಿನವರೆಗೂ ದಲಿತರಿಗೂ, ಕಾರ್ಮಿಕರಿಗೂ, ಹಿಂದುಳಿದ ಅಲ್ಪಸಂಖ್ಯಾತರಿಗೂ, ಅಲೆಮಾರಿಗಳಿಗೂ ಸರ್ಕಾರದ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಆದ್ದರಿಂದ ಇಂತಹ ಪ್ರಗತಿಪರ ಸಂಘಟನೆಗಳಲ್ಲಿ ಪಾಲ್ಗೊಂಡು ಮುಂಬರುವ ಕಷ್ಟದ ದಿನಗಳನ್ನು ಎದುರಿಸಲು ಹೋರಾಟ ಅನಿವಾರ್ಯವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಶೋಕ್ ನಾಯಕ್, ಜಿಲ್ಲಾ ಕಾರ್ಯದರ್ಶಿ ಚಂದ್ರಪ್ಪ, ಗುರುಲಿಂಗಪ್ಪ, ಮಡಕಲಕಟ್ಟೆ ಕೃಷ್ಣಪ್ಪ, ಸಾರೆಪ್ಪ, ಎಂಬಿ ಮಾರಪ್ಪ, ಬೈರಣ್ಣ ಗೊಂಚಗಾರ್, ಸಣ್ಣ ಮಾರಣ್ಣ, ವಿಶ್ವನಾಥ್, ಗ್ರಾಮ ಘಟಕದ ಅಧ್ಯಕ್ಷರಾದ G Obanna, D Ashok, D Ramesh, Keshav, Pavitra Ramesh ಹಾಗೂ ಸಮಿತಿಯ ಸದಸ್ಯರು ಇದ್ದರು.
ಈ ಸಂಘಟನೆ ಮಾಡೋ ಉದ್ದೇಶ ನಮ್ಮ ಬದುಕು ಹಸನು ಮಾಡ್ಕೊಳೋದು. ಯಾವುದೇ ರಾಜಕೀಯ ಪಕ್ಷಗಳು ನಾವೆಲ್ಲ ಎಲ್ಲ ರಾಜಕೀಯ ಪಕ್ಷಗಳು ವಿರೋಧಿ ಸಂಘಟನೆಗಳು. ತಾವೆಲ್ಲ ಯುವಕರು ತಿಳ್ಕೋಬೇಕು. ಸುಮಾರು ಸಂಘಟನೆ ಬಂದು ನಾನು ಮೂವತ್ತೈದು ವರ್ಷ ಆಯ್ತು ಇವತ್ತಿಗೆ. ಮೂವತ್ತೈದು ವರ್ಷದಲ್ಲಿ ನಾಲ್ಕು ಕೇಸ್ ಇದ್ದಾರೆ ನನ್ನ ಮೇಲೆ. ಚಿಂತನೆ ಮಾಡಬೇಕು, ನಲವತ್ತಾರು ಕೇಸ್ ಯಾಕೆ ಮಾಡಬೇಕು? ನಾವು ಗಟ್ಟಿ ಇರೋದ್ರಿಂದ ಸಂಘಟನೆ ಉಳ್ಕೊಂಡಿವಿ, ಇಲ್ಲಾಂದ್ರೆ ನಾವು ಇಷ್ಟೊತ್ತಿಗೆ ಆತ್ಮಹತ್ಯೆ ಮಾಡಕ್ಕಂತ ಪರಿಸ್ಥಿತಿ ನಾವು ಅನುಭವಿಸಿದ್ವಿ. ಅಂಬೇಡ್ಕರ್ ಸಾಹೇಬರು ಅನುಭವಿಸಿದ ಅವಮಾನಗಳು, ಅಪಮಾನಗಳು ಯೋಚನೆ ಮಾಡಿದ್ರೆ ಇವತ್ತು ನಮ್ಗೆ ಮಾಡೋ ಹೋರಾಟ, ಡೆಲ್ಲಿ ಮಟ್ಟ ಹೋರಾಟ. ಈ ಹೋರಾಟ ನಾವು ಸಂಪೂರ್ಣಗೊಳಿಸ್ಬೇಕಾದ್ರೆ ನೀವು ಬರ್ತಕ್ಕಂಥ ಯುವಶಕ್ತಿ ಎಲ್ಲ ಬೆಳಿಬೇಕು. ಪ್ರತಿಯೊಬ್ಬರು ಜಾಗೃತರಾಗಬೇಕು, ಪ್ರತಿಯೊಬ್ಬರು ಅನ್ಯಾಯ ವಿರುದ್ಧ ಕಂಡು ಈ ಸಮಿತಿಗಳು ಹೇಳ್ತೀವಿ, ಜಾತಿ ವಿರೋಧಿಗಳು, ಭ್ರಷ್ಟ ವಿರೋಧಿಗಳು, ಪಾನ ವಿರೋಧಿಗಳು ಅಂತೇಳಿ ನಾವು ಅದನ್ನ ಶಾಲಕ್ಕೆ ಬಂದಿದ್ವಿ. ಆ ನಿಟ್ಟಿನಲ್ಲಿ ಸಹ ಮಾಡದಿದ್ದು ಪ್ರಬಲವಾಗ್ತತೆ. ನಾವು ಯಾವ ರಾಜಕೀಯ ಅವಿವೇಕಿಗಳಿಗೆ ಏಜೆಂಟರ ಕೆಲಸ ಮಾಡಿದ್ವಿ, ಅವ್ರ ಪರ ಇದ್ವಿ, ದಲ್ಲಾಳಿ ಕೆಲಸ ಮಾಡಿ ಇವತ್ತು ಸಂಘಟನೆಗಳು ನಲವತ್ತು ಪರ್ಸೆಂಟ್ ಸಂಘಟನೆ ಕುಸಿದೆ. ಯಾಕಂದ್ರೆ ನಮ್ಮಂತ ವೀರವಾಗಿ ಹೋರಾಟ ಮಾಡ್ತಕ್ಕಂಥ ಜನ ಬ್ಯಾಚಲ್ಲಿ ಹಿಡಿದು ಅವ್ರಿಗೆ ಗುಲಾಮ್ ಮಾಡ್ತಕ್ಕಂಥ ಮೂವತ್ತು ಪರ್ಸೆಂಟ್ ಸಂಘಟನೆ ಕುಡಿದಿದೆ, ಅದು ಬಲವಾಗಿದೆ. ನಾವ್ ಏನೇ ಮಾಡ್ತೀವೋ ಆ ತರ ಮಾಡ್ಕೋಬೇಕು ಅಂದ್ರೆ ಆ ವೇದಿಕೆ ಬರಬಾರ್ದು. ಇವತ್ತು ದೇಶ ಎಲ್ಲ ಹಾಕಿದ್ದಾರೆ ತಕ್ಕಂಥ ಅವಮಾನ ಇನ್ನು ಸುಮ್ಮನೆ ಮೊನ್ನೆ ನಮ್ಮ ಹೇಳ್ತಿದ್ರು ಕಾರ್ಯದರ್ಶಿ, ನಾಳೆ ಇನ್ನು ಬರ್ತಕ್ಕಂಥದ್ರಲ್ಲಿ ಪ್ರತಿಯೊಬ್ಬ ರೈತರು ಮನು ಜಾಗೃತರಾಗಿ ಧರಣಿ ಬರ್ಲಿಲ್ಲ ಅಂದ್ರೆ ನಮ್ ಬದುಕಿಲ್ಲ. ದೇಶನ ಒತ್ತಾಕಿಬಿಟ್ರೆ ಇದ್ರ ಯಾವ ಸಂಕೋಚ ಇಲ್ಲ. ನಮ್ಮ ಆಸ್ತಿಗಳು, ನಮ್ಮ ಜಮೀನು, ನಮ್ಮ ಸ್ವಾಭಿಮಾನ ಉಳಿಸ್ಬೇಕಂದ್ರೆ ಪ್ರತಿಯೊಬ್ಬ ಮಹಿಳೆಯರು ಮತ್ತು ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಗಳು, ಯುವಕರು ಜಾಗೃತರಾಗಿ ಅನ್ಯಾಯ ವಿರುದ್ಧ ಕೊಳಪಟ್ಟಿಡ ಶಕ್ತಿ ನಿಮ್ಗೆಲ್ಲರಿಗೂ ಬರಬೇಕು. ಅವ ಮಾತ್ರ ನಮಗೆ ಸ್ವತಂತ್ರ ಸಿಕ್ಕಿದೆ. ಇದು ಒಂದು ದಲಿತರಿಗೆ ಅಲ್ಪ ಹಿಂದುಳಿದ ಸ್ವತಂತ್ರ ಸಿಕ್ಕಿಲ್ಲ. ನಾವು ಓಟಿಗೋಸ್ಕರ ಮೀಸಲಾಗಿದ್ದೇವೆ. ಯಾವ್ದು ತಿರಸ್ ಮಾಡಿ ಹೋರಾಟದಿಂದ ನಮ್ಮ ಹಕ್ಕನ್ನು ನಾವು ಪಡ್ಕೋಬೇಕಾಗಿದೆ. ಅಂಬೇಡ್ಕರ್ ಮಾತಾಡುವ, ಕೇಳುವ, ಖಂಡಿಸುವ ನಮ್ಮಲ್ಲಿಲ್ಲ. ನಾವು ಮಾತಾಡಿ ಪೊಲೀಸ್ ತಗೊಂಡೋಗ್ತಾರೆ, ಕಾನೂನು ವಿರೋಧ ಮಾಡಿದ್ರೆ ತಗೊಂಡೋಗ್ತಾರೆ. ಆದ್ರೆ ವಿನಾಕಾರಣ ಎರಡೂ ದಲಿತ ಸಂಘಗಳಿಗೆ ಜಗಳ ಇಡ್ತಾರೆ. ಬೇಳೆ ಅವ್ರ ಬೇಷ ಒಬ್ಬ ಮುಂದುವರೆದಿದ್ರೆ ಹತ್ತು ಜನ ನಮ್ಮ ದಲಿತರ ಕೆಳಗಿಟ್ಕಂತ.
ಇಲ್ಲಿ ಆಡಳಿತವನ್ನ ನಡೆಸೋದಕ್ಕೆ ನಾವು ಪ್ರಜೆಗಳನ್ನ ಪ್ರಭುಗಳನ್ನಾಗಿ ಮಾಡೋಂಥವ್ರು ನಾವೇ. ಬಟ್ ಅವ್ರ ಹತ್ರ ಪ್ರಭುಗಳಾದ್ಮೇಲೆ ನಾವು ಹಾಳಾಗಿ ನಾವು ಕೆಲಸ ಮಾಡೋಂಥ ದುಸ್ಥಿತಿಯಲ್ಲಿದ್ದೀವಿ. ಇವತ್ತು ನಮ್ಮೆಲ್ಲರಿಗೂ ಕೂಡ ದಲಿತರ ಅಂತಂದ ಕ್ಷಣಕ್ಕೆ ಯಾವುದೇ ವರ್ಗಕ್ಕಲ್ಲ, ಯಾವುದೇ ಜಾತಿಗಲ್ಲ, ಪ್ರತಿಯೊಂದು ಜಾತಿ ವರ್ಗದಲ್ಲಿ ಸರ್ಕಾರದ ಯೋಜನೆಗಳಿಂದ ವಂಚಿತರಾಗಿರ್ತಕ್ಕಂಥವ್ರು, ನಿವೇಶನ ಇಲ್ಲದಿರ್ತಕ್ಕಂಥವ್ರು, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರಿಗೆ ಒಟ್ಟಾರೆ ಎಲ್ಲರಿಗೂ ಕೂಡ ಅವರ ಹಕ್ಕುಗಳು ಸಿಗುವಂತಾಗಬೇಕು ಅನ್ನೋದು ಈ ಒಂದು ಸಮಿತಿಯ ಮುಖ್ಯ ಉದ್ದೇಶ. ಈ ಸಮಿತಿಯಲ್ಲಿ ಎಲ್ಲರೂ ಕೂಡ ಪಾಲುದಾರರೇ. ಇಲ್ಲಿ ಇಲ್ಲಿ ಮುಖ್ಯವಾಗಿ ನಾವು ಈ ಸಮಿತಿಯಲ್ಲಿ ಇವರೊಂದೇ ಯಾರು ಸೇರ್ಕೊಂಡು ಇಷ್ಟೆಲ್ಲ ಮಾಡಿದರೆ ಅಂಥೇಳಿ ಯಾರು ಕೂಡ ಅನ್ಯತಾ ಭಾವಿಸಬಾರ್ದು. ನಾವು ಯಾರ ಪರನೂ ಅಲ್ಲ, ಯಾರ ವಿರೋಧಿನಲ್ಲ. ನ್ಯಾಯದ ಪರವಾಗಿ ನಮಗೆ ಹಕ್ಕುಗಳು ನಮ್ಮ ನಮ್ಮವಾಗಬೇಕು. ಸೊ ಈಗ ಇವತ್ತು ಆಡಳಿತ ನಡೀತಿರೋದು ಯಾರಿಂದ ಅಂತ ಹೇಳಿದ್ರೆ ಮೂರೇ ಜನದಿಂದ ಮಾತ್ರ. ಒಬ್ಬರು ಲಾಟಿಪತಿ, ಇನ್ನೊಬ್ಬರು ಕುರ್ಚಿಪತಿ, ಇನ್ನೊಬ್ಬರು ಧನಪತಿಗಳು. ಇವ್ರ ಮೂವರಿಗೆ ನಾವು ಇವತ್ತು ನಮ್ಮ ಹಕ್ಕುಗಳನ್ನ ಅವರಿಗೆ ನಾವು ಬಲಿಪಶು ಮಾಡ್ತಾ ಇದ್ದೀವಿ. ಸೊ ನಾವು ಯಾರ ಮನೆಯ ಆಸ್ತಿನೂ ನಾವು ಕೇಳಕ್ ಬಂದಿಲ್ಲ, ಯಾರು ಕೂಡ ಇದು ಯಾರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಲಿಕ್ಕೆ ಬಂದಿಲ್ಲ. ನಾವು ನೊಂದಿದ್ದೀವಿ. ಅನೇಕ ಹಳ್ಳಿಗಳಲ್ಲಿ ಕೂಡ ತುಂಬಾ ಶೋಷಣೆಗೊಳಪಟ್ಟಿರ್ತಕ್ಕಂಥ ಅನೇಕ ವರ್ಗದ ಜನರು ಕೂಡ ಇದ್ದಾರೆ. ಅವರೆಲ್ಲರಿಗೂ ಕೂಡ ಇವತ್ತು ನಮಗೆ ಈ ಈ ಒಂದು ಆ ಸ್ಥಳದಲ್ಲಿ ಚಿಕ್ಕಜೋಗಿಹಳ್ಳಿ ಅನ್ನೋಂಥ ಗ್ರಾಮದಲ್ಲಿ ಕೂಡ ಒಂದು ಆಸ್ಪತ್ರೆ ವ್ಯವಸ್ಥೆ ಆಗಿರ್ಬೋದು, ಒಂದು ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಶಿಕ್ಷಣದ ಸಮಸ್ಯೆ ಆಗಿರ್ಬೋದು, ಭೌತಿಕ ಸಮಸ್ಯೆಗಳಾಗಿರ್ಬೋದು, ಒಂದು ಭೂರಹಿತ ಇರ್ತಕ್ಕಂಥ ಅಂಥ ಕೂಡ ಸಮಸ್ಯೆಗಳಾಗಿರ್ಬೋದು. ಸೊ ನಾವು ಇವತ್ತು ನಮಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಾವು ಈ ದೇಶದ ಪ್ರಜೆಗಳು. ನಾವು ಈ ರಸ್ತೆಗೆ ನಾವು ಮಣ್ಣು ರಸ್ತೆಗೆ ಮಣ್ಣು ಹೊರ್ತೀವಿ, ಪರಿಸರನ ಸಂರಕ್ಷಣೆ ಮಾಡ್ತೀವಿ. ಸೊ ಇಂಥದ್ದೆಲ್ಲ ಮಾಡೋದಕ್ಕೆ ನಾವು ಬೇಕು. ಬಟ್ ಆಡಳಿತವನ್ನ ಅವರ ಅವರಿಗೆ ಮನಸ್ಸಿಗೆ ಬಂದಂತೆ ನಡೆಸ್ಕೊಳ್ಳೋದಕ್ಕೆ ಬೇರೆಯವ್ರು ಬೇಕು. ಸೊ ಎಂಥ ಪರಿಸ್ಥಿತಿ ಇದು, ನಮ್ಗೆ ಯಾಕೆ ಹಕ್ಕಿಲ್ಲ ಇದಾವೆ. ಹಂಗಾಗಿ ನಾವೆಲ್ಲರೂ ಕೂಡ ಸಮಾನ ವಯಸ್ಕರಿಂದ ಯಾರು ಕೂಡ ಇಲ್ಲಿ ರಾಜಕೀಯ ಬೇಕಾಗಿಲ್ಲ. ನಮಗೆ ಸಾಮಾಜಿಕ ಭದ್ರತೆಯಲ್ಲಿ ನಮ್ಮ ಮಕ್ಕಳಿಗೋಸ್ಕರ ನಾವೆಲ್ಲರೂ ಕೂಡ ಭಾಗಿಯಾಗಿ ಒಂದಾಗಿ ಸ್ಪಂದಿಸೋಣ. ಏನಾದರೂ ಅನ್ಯತ ತಪ್ಪು ಒಪ್ಪುಗಳಿದ್ರು ಕೂಡ ಅದಕ್ಕೆ ಸಲಹೆ ಕೊಡ್ರಿ. ಹಿರಿಯರು ಇದ್ರಿ, ಹೋರಾಟಗಾರರು ಇದ್ರಿ, ನಿಮ್ಮ ಅನುಭವಗಳೇ ನಮಗೆ ಮಾದರಿ ಆಗಬೇಕು ಅನ್ನೋಂಥ ವಿಚಾರವನ್ನು ನಾನು ಹೇಳ್ತಾ ಇವತ್ತಿನ ದಿವಸದಲ್ಲಿ ನನಗೂ ಕೂಡ ನಂದು ಕೂಡ ಸೌಭಾಗ್ಯ ಅನ್ಸ್ಕೊ ಅಂತ ಅಂದ್ಕೊಳ್ತೀನಿ. ನೀವೆಲ್ಲರೂ ನನಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ, ಬಿಸಿಲು ಬೇರೆ ಅಂತೇಳಿ ನನ್ನ
ನಮಗೆ ಇವತ್ತು ಹಕ್ಕುಗಳನ್ನ ಕೇಳಕ್ಕೆ, ಇವತ್ತು ಪಡ್ಕೊಳ್ಳಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ನಮ್ಮ ಸಂಘಟನೆ ನಿಲುವಾಗಿದೆ. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಶೋಷಣೆಗೊಂಡಿರ್ತಕ್ಕಂಥ ಎಲ್ಲರೂ ಇವತ್ತು ದಲಿತರು. ಇವತ್ತು ಜಾತಿಯಿಂದ ದಲಿತರಲ್ಲ, ಯಾರು ಶೋಷಣೆಗೊಂಡಿದ್ದಾರೋ, ಯಾರು ಸಾವು ನೋವುಗಳಿಂದ ಬೆಂದಿದ್ದಾರೋ, ಯಾರು ಇವತ್ತು ರೋಡಲ್ಲಿ ಬಿದ್ದಿದ್ದಾರೋ ಅವರು ಇವತ್ತು ದಲಿತರಾಗಿ ಇವತ್ತು ಹೋರಾಟದ ಕಿಚ್ಚನ್ನ ಇವತ್ತು ದೇಶದೊಳಗೆ ತಗೊಂಡು ಹೋಗ್ಬೇಕಾಗಿದೆ. ಇವತ್ತು ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತು ಏಳರ ಸ್ವಾತಂತ್ರ್ಯ ಎನ್ನುವಂಥದ್ದು ಇವತ್ತು ನಮ್ಮ ಪ್ರಶ್ನೆಯಾಗಿದೆ. ಇವತ್ತು ಬಡವರು ಬಡವರು ಆಗ್ತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರ ಆಗ್ತಾ ಇದ್ದಾರೆ. ಇವತ್ತು ಯಾರಿಗೆ ಬಂದಿದೆ ಸ್ವಾತಂತ್ರ್ಯ ಅಂತ ಹೇಳ್ಬೇಕಾದ ಸಂದರ್ಭ, ಇವತ್ತು ಕೇಳಬೇಕಾದಂತ ಸಂದರ್ಭ ಇವತ್ತು ನಮಗೆಲ್ಲ ಒದಗಿದೆ. ಇವತ್ತು ಅದಾನಿ ಅಂಬಾನಿಯವರ ಜೋಬಲ್ಲಿ ಬಂದಿತ್ತು ಸ್ವಾತಂತ್ರ್ಯ ಹೊರತು ಇವತ್ತು ನಮಗೆ ಇವತ್ತು ಸ್ವತಂತ್ರ, ಪೂರ್ಣವಾದ ಸ್ವತಂತ್ರ ಬಂದಿಲ್ಲ. ಯಾರು ಆಡಳಿತದಲ್ಲಿ ಅಧಿಕಾರವನ್ನ ನಡೆಸ್ತಾ ಇದ್ದಾರೋ, ಯಾರು ಇವತ್ತು ದೊಡ್ಡ ದೊಡ್ಡ ಕಂಪನಿಗಳನ್ನ ಕಟ್ಟಿದ್ದಾರೋ ಅಂತರಿಗೆ ಇವತ್ತು ಸ್ವಾತಂತ್ರ್ಯ, ಇವತ್ತು ರಾಜಕೀಯ ಪ್ರವೃತ್ತಿ ಆಗ್ತಿದೆ ವಿನಃ ಇಲ್ಲಿರ್ತಕ್ಕಂಥ ಸಾಮಾನ್ಯ ಜನರ ಮತ್ತು ಸಾಮಾನ್ಯರ ಬದುಕಿಗೆ ಇವತ್ತು ಸ್ವಾತಂತ್ರ್ಯ ಇವತ್ತು ಬಂದಿಲ್ಲ. ನಮಗೆ ಇವತ್ತು ಬಹಳ ಕಷ್ಟಕರವಾದಂತ ತುರ್ತು ಪರಿಸ್ಥಿತಿ ಬಂದಿದೆ. ಹಾಗಾಗಿ ಈ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಇವತ್ತು ದಲಿತ ಹಕ್ಕುಗಳ ಸಮಿತಿ ಇವತ್ತು ಕ್ರಾಂತಿಕಾರಿಯಾಗಿ ಇವತ್ತು ಮೇಲೆ ಏಳ್ತಕ್ಕಂಥ ಕೆಲಸ ಇವತ್ತು ನಮ್ಮ ನಿಮ್ಮೆಲ್ಲರ ಜಾಗೃತ ಸಮಾವೇಶವಾಗಿ ಪರಿವರ್ತನೆ ಮಾಡಿ ಈ ಘಟಕದ ಉದ್ದೇಶವನ್ನ ಇವತ್ತು ಮಾಡ್ತಾ ಇರೋದು. ಹಾಗಾಗಿ ದಯಮಾಡಿ ಬಂಧುಗಳೇ, ಇವತ್ತು ಘಟಕ
ಈ ವೇದಿಕೆಯ ಉದ್ದೇಶ ಒಂದ ಬೆಂದ ಇರುವ ಈ ಕಾರ್ಮಿಕರ ಶೋಷಣೆಗೊಳಗಾಗಿರ್ತಕ್ಕಂಥ ಎಲ್ಲಕ್ಕೂ ನ್ಯಾಯ ಕೊಡಿಸ್ಬೇಕಂತಂದೇಳಿ ಈ ವೇದಿಕೆಯನ್ನು ಮತ್ತು ಆಮೇಲೆ ಈ ಈ ಸ್ಥಳೀಯವಾಗಿ ಕೂಡ ಕೆಲವೊಬ್ಬರು ಅಲೆದಾಡ್ತಾ ಪಂಚಾಯತಿಗೂ ಮತ್ತು ಪಂಚಾಯತಿಗಳಿಗೂ ಈ ಕಾರ್ಯ ಕಾರ್ಯಾಲಯ ಕೆಲ ಕೆಲವು ಅಧಿಕಾರಿಗಳು ಇವತ್ತಿನ ದಿನ ಕೆಲವರಿಗೆ ಕೆಲಸಗಳು ಮಾಡಿಕೊಡ್ತಾ ಇಲ್ಲ. ಅದರ ವಿರುದ್ಧವಾಗಿ ನಾವು ಜನಗಳಿಗೆ ನ್ಯಾಯ ಕೊಡಿಸ್ಬೇಕಂತಂದೇಳಿ ನಾವು ದಲಿತ ಹಕ್ಕುಗಳ ಸಮಿತಿಯಿಂದ ಒಂದು ಘಟಕವನ್ನು ಈ ಜೋಗಳ್ಳಿಯಲ್ಲಿ ಇದ್ದಿಲ್ಲ. ಈ ವೇದಿಕೆಯನ್ನು ನಾವು ಈ ದಿನ ಮಾಡಿ ಪ್ರತಿಯೊಬ್ಬರಿಗೂ ನ್ಯಾಯ ಒದಗಿಸುವಂಥ ಕಾರ್ಯಕ್ರಮ ಮಾಡ್ಬೇಕಂತಂದೇಳಿ ಈ ವೇದಿಕೆಯನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ನಾವು ಇವತ್ತು.